ಹಬ್ಬಕ್ಕೆ ತಂದಿರುವ ಬಾಳೆ ಎಲೆ ಮಿಕ್ಕಿದ್ರೆ ವೇಸ್ಟ್ ಮಾಡಬೇಡಿ, ಹೀಗೆ ಯೂಸ್ ಮಾಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ತೊಗರಿಬೇಳೆ ಏನಾಗುತ್ತೆ, ನಾವು ತಂದ ತಕ್ಷಣ ಒಂದು ಬಾಕ್ಸಲ್ಲಿ ಹಾಕಿ ಹಾಗೆ ಇಟ್ಟರೆ ಒಂಥರ ಕೊನೆಯಲ್ಲಿ ಮುಗಿತಾ ಮುಗಿತಾ ಉಂಡೆ ಕಟ್ಟಿದಂಗೆ ಆಗುತ್ತೆ. ಬಿಳಿ ಬಿಳಿ ಉಂಡೆಗಳು ಒಂಥರ ಬೂಸ್ಟ್ ಬಂದಂಗೆ ಆಗುತ್ತೆ. ಹಾಗೆ ಬರಬಾರ್ದು ಅಂದರೆ ನೋಡಿ, ಈ ಥರ ಚಿಪ್ಗಳನ್ನು ಪೀಸ್ ಮಾಡಿ ಮಾಡಿ ನಿಮ್ಮ ಹತ್ರ ಎಷ್ಟು ಥರ ಕಾಳುಗಳಿದೆ, ಹೆಸರು ಕಾಳು, ಅಲಸಂದಿ ಕಾಳು ಆಗಿರ್ಬೋದು, ಹಾಗೆ ತೊಗರಿಬೇಳೆಗಳು ಎಲ್ಲದಕ್ಕೂ ಒಂದೊಂದು ಪೀಸ್ ಚಿಪ್ಪನ್ನು ಹಾಕಿ, ಈ ಚಿಪ್ಪನ್ನು ಹಾಕೋದ್ರಿಂದ ಬಿಳಿ ಬಿಳಿಯಾದ ಉಂಡೆ ಕಟ್ಟಲ್ಲ, ಹಾಗೆ ಹುಳಗಳು ಕೂಡ ಬರಲ್ಲ. ಇದ್ರ ಜೊತೆಗೆ ಕಾಳು ಮೆಣಸಾದರೂ ಅಥವಾ ಒಂದೆರಡು ಒಣಮೆಣಸಾದರೂ ನೀವು ಹಾಕೋಬೋದು. ತಿಂಗಳ ಕೊನೆ ಆದರೂ ಬೇಳೆಗಳು ಕಾಳುಗಳು ಯಾವುದು ಕೂಡ ಹಾಳಾಗಲ್ಲ. ಬೇಳೆಗಳು ತಂದ ತಕ್ಷಣ ಈ ಕೆಲಸವನ್ನು ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮೂಲಂಗಿ ಸಿಪ್ಪೆ ತೆಗೆಯುವಾಗ ನಾವು ಚಾಕುದಲ್ಲಿ ಅಥವಾ ಕುಡುಗೋಲಿನ ಸಹಾಯದಿಂದ ನಾವು ತೆಗೆಯುವಾಗ ಸಿಪ್ಪೆ ಜೊತೆಗೆ ಅದು ಮೂಲಂಗಿನೂ ಕೂಡ ಎಲ್ಲ ಕಿತ್ತೋಗುತ್ತೆ. ಹಾಗಾಗಬಾರ್ದಂದರೆ ಈ ಥರದೊಂದು ಕ್ಯಾಪ್ ತೊಗೊಳ್ಳಿ, ವಾಟರ್ ಬಾಟ್ಲ್ ಕ್ಯಾಪ್ ಇಟ್ಟಿರ್ಕೊಳ್ಳಿ. ಈಗ ನೀವು ಮೂಲಂಗಿ ಸಿಪ್ಪೆನ ಆರಾಮಾಗಿ ಬರೀ ಸಿಪ್ಪೆನ ನೀವು ಹೆರ್ಕೊಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮ್ಮ ಹತ್ರ ಗ್ರೇಟರ್ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು, ಆದರೆ ವಾಟರ್ ಬಾಟಲ್ ಕ್ಯಾಪ್ ತುಂಬ ಯೂಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನಾವು ಈಗ ಜಿರ್ಲೆಗೆ ಇರುವೆಗಾಗಿರ್ಬೋದು, ಪಲ್ಲಿಗೆ ಆಗಿರ್ಬೋದು, ಕೆಮಿಕಲ್ ಉಂಡಿನ ನ್ಯಾಚುರಲ್ ಆಗಿ ಮಾಡ್ಕೋಬೋದು. ಕೆಲವ್ರು ಕೇಳ್ತಾರೆ, ನೀವು ಮನೇಲಿ ಮಾಡುವಾಗ ಪಾಯ್ಸನ್ ಆಗೋದಿಲ್ವಾ, ಅಡುಗೆ ಮನೆಗೆ ಹಾಕ್ತೀರಂತ. ಇದ್ರಕ್ಕಿಂತ ನಾವು ಅಂಗಡಿಯಿಂದ ತಂದಿರೋದು ಅದು ಎಷ್ಟು ಕೆಮಿಕಲ್ ಆಗಿರುತ್ತೆ ಹೇಳಿ, ಅಂಥದನ್ನೇ ನಾವು ಸಿಂಪಡಿಸ್ತೀವಿ. ಇದನ್ನು ಕೂಡ ಹುಷಾರಿಂದ ನಾವು ಸಿಂಪಡಿಸ್ಕೋಬೇಕಾಗತ್ತೆ. ಟೈಮ್ ನೋಡಿಕೊಂಡು ರಾತ್ರಿ ಟೈಮಲ್ಲಿ ಹಾಕಿ ಬೆಳಗ್ಗೆ ಟೈಮಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಯಾವುದೇ ಆದ ಕೆಮಿಕಲ್ ಇರಲ್ಲ. ಈಗ ನೋಡಿ, ಒಂದು ಈರುಳ್ಳಿನ ಸಣ್ಣದಾಗಿ ತುರ್ಕೊಂಡಿದ್ದೀನಿ, ಕೈಯಿಂದ ಕಲಿಸ್ಕೊಂಡಿದ್ದೀನಿ. ಈಗ ನುಸಿ ಉಂಡೆ ಅಥವಾ ನ್ಯಾಪ್ತಲಿನ್ ಟ್ಯಾಬ್ಲೆಟ್ ಅದನ್ನು ಅರ್ಧ ತೊಗೊಂಡಿದ್ದೀನಿ. ಇದು ನಿಮಗೆ ಯಾವುದೇ ಆದ ಗಂದಿಗೆ ಅಂಗಡಿ ಅಥವಾ ಈ ಕೆಲವೊಂದು ಸ್ಟೋರ್ಗಳಲ್ಲಿ ಸಿಗುತ್ತೆ ಇದು. ಇದನ್ನ ಪುಡಿ ಮಾಡ್ಕೋಬೇಕು. ಈಗ ಒಂದು ಎರಡು ಚಮಚದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಚಿಪ್ಪಿನ ಸಹಾಯದಿಂದ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಯಾವುದೇ ಆದ ನಾವು ಕೆಮಿಕಲ್ ನಾವು ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಈ ಥರ ತಯಾರು ಮಾಡಿಕೊಂಡು ನೀಟಾಗಿ ಆ ಮೆಡಿಷನ್ಸ್ ಎಲ್ಲ ಹಾಕ್ಕೊಂಡಾದಮೇಲೆ ಹ್ಯಾಂಡ್ ವಾಶಿಂದ ಕೈಯೆಲ್ಲ ತೊಳ್ಕೊಂಡು ನಂತರ ಕೆಲಸಗಳನ್ನು ಮಾಡ್ಕೋಬೋದು. ನೋಡಿ, ಇವಾಗ ನ್ಯಾಪ್ತೊಲಿನ್ ಟ್ಯಾಬ್ಲೆಟ್, ಗೋಧಿ ಹಿಟ್ಟು, ಈರುಳ್ಳಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಳಗಡೆ ಇರೋ ತಿರುಳುನು ಕೂಡ ನಾನು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಿಮ್ಮನೇಲಿ ಎಲ್ಲೆಲ್ಲ ಜಿರಳೆ ಇರುತ್ತೆ ನೋಡಿ, ಈ ಪಲ್ಲಿಗಳು ಓಡಾಡುತ್ತೆ, ಅಲ್ಲಿ ಒಂದೊಂದು ಉಂಡೆಗಳನ್ನು ಹಾಕಿದರೆ ಸಾಕಾಗುತ್ತೆ.
ಇದನ್ನು ನಾವು ರಾತ್ರಿ ಮಲಗೋ ಟೈಮಲ್ಲಿ ಹಾಕಿದರೆ ಎಲ್ಲಿ ಜಿರಳೆಗಳಿರುತ್ತೆ ನೋಡಿ, ಅಂಥ ಜಾಗದಲ್ಲಿ ಹಾಕಿ ಇದು ಒಂದು ಎರಡು ದಿವಸ ಮೂರು ದಿವಸ ಹಾಗೆ ಬಿಟ್ಟು ನಂತರ ನಾವು ಇದನ್ನು ಕ್ಲೀನ್ ಮಾಡಿ ಮತ್ತೆ ಮಾಡಿ ಹಾಕೋಬೋದು. ಈಗ ಉಂಡೆಗಳೆಲ್ಲ ರೆಡಿ ಇದೆ. ಈ ಚಿಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದಾರು ಉಂಡೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಈ ಪೇಪರನ್ನು ನಾವು ಈ ಪೇಪರಲ್ಲಿ ಕೂಡ ಕೆಮಿಕಲ್ ಇದೆ, ಈ ಈರುಳ್ಳಿ ಸಿಪ್ಪೆ ಎಲ್ಲ ಜೊತೆ ಸೇರಿಸ್ಬಿಟ್ಟು ಹೆಚ್ಚಾಗಿ ಜಿರಳೆಗಳು ಬರುವ ಜಾಗ ಅಂದರೆ ಸಿಂಕ್, ಅಂದರೆ ಪಾತ್ರೆ ತೊಳೆಯೋ ಸಿಂಕ್ ಇರುತ್ತಲ್ಲ ಅಲ್ಲಿ ಅಲ್ಲಿ ತೊಗೊಂಡೋಗಿ ಇಂಥ ಪೇಪರ್ನ ಇಡ್ಬೋದು. ನಾವು ಉಂಡೆಗಳನ್ನು ನೋಡಿ ಗ್ಯಾಸ್ ಸ್ಟವ್ ಕೆಳಗಡೆ ಒಂದೊಂದು ಉಂಡೆಗಳನ್ನು ಹಾಕಿದರೆ ಸಾಕು, ಇದರ ಸ್ಮೆಲ್ಲಿಗೆ ಜಿರಳೆಗಳು ಒಂದು ಕೂಡ ಬರೋದಿಲ್ಲ. ನಮ್ಮನೇಲಿ ಒಂದು ಕೂಡ ಜಿರಳೆಗಳ ಕಣ್ಣಿಗೆ ಕಾಣಿಸೋದಿಲ್ಲ. ನಾನು ಅವಾಗವಾಗ ಇಂಥದನ್ನ ಮನೆಯಲ್ಲೇ ತಯಾರಿಸಿ ನಾವು ಅವಾಗವಾಗ ಹಾಕಿರ್ತೀನಿ, ಹಾಗಾಗಿ ಒಂದು ಜಿರಳೆ ಕೂಡ ಬರೋದಿಲ್ಲ. ನಾವು ಈ ಉಂಡೆನ ನೋಡಿ ಗ್ಯಾಸ್ ಕೆಳಗಡೆ ಒಂದು ಉಂಡೆ ಹಾಕ್ಬೋದು. ನಾವು ಎಲ್ಲಿ ಸಾಮಾನುಗಳೆಲ್ಲ ಪಾತ್ರೆ ಸಾಮಾನುಗಳೆಲ್ಲ ಇಟ್ಟಿರ್ತೀವಿ ನೋಡಿ, ಅಂಥ ಸಂಧಿಯಾಗಿರುತ್ತೆ ಅಂಥ ಜಾಗದಲ್ಲಿ ಕೂಡ ಒಂದು ಹಾಕ್ಕೊಳ್ಬೋದು. ಕಲಸಿರೋ ಪೇಪರನ್ನ ಈ ಸಿಂಕ್ ಹತ್ರ ಕೆಳಗಡೆ ಇಟ್ಟಿರ್ತೀನಿ. ಇದನ್ನು ವಾರಕ್ಕೊಂದ್ಸಲ ಚೇಂಜ್ ಮಾಡ್ಬೋದು. ನಾವು ಇದನ್ನು ಯಾ ಇಂಥ ಮೆಡಿಷನ್ನ ಯಾವಾಗೂ ಹಾಕಬೇಕು ಅಂತೇನಿಲ್ಲ, ವಾರದಲ್ಲಿ ಒಂದು ಸಲ ಮಾಡಿ ಅಡುಗೆ ಮನೆಯಲ್ಲಿ ಒಂದೊಂದೇ ಉಂಡೆಗಳನ್ನು ಹಾಕಿದರೆ ಇದರ ಸ್ಮೆಲ್ಲಿಗೆ ಜಿರಳೆಗಳು, ಈ ಕೆಳಗಡೆ ಸಣ್ಣ ಸಣ್ಣ ನೊರ್ಜೆಗಳು ಕೂಡ ಇದರ ಸ್ಮೆಲ್ಲಿಗೆ ಬರೋದಿಲ್ಲ. ಅಷ್ಟೊಂದು ಪವರ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇದು ಇಡ್ಲಿ ಹಿಟ್ಟಲ್ಲ, ಕಡುಬಿನ ಹಿಟ್ಟು. ಇದನ್ನು ಮಾಡೋದಕ್ಕೆ ಅಕ್ಕಿ ರವೆ ಬೇಕಾಗುತ್ತೆ. ಅಕ್ಕಿ ರವೆ ಜೊತೆಗೆ ನಾವು ಎಷ್ಟು ಅಕ್ಕಿ ರವೆ ತೊಗೊಂಡಿರ್ತೀವಿ ಅದ್ರಾಗ ಒಂದು ಮೆಜರ್ಮೆಂಟಲ್ಲಿ ಅನ್ನನ ಚೆನ್ನಾಗಿ ರುಬ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮೆತ್ತಗೆ ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಲೆಬೇಳೆ, ಹಾಗೆ ಹುರಿದಿರುವ ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟು ಇವಾಗ ಕಡುಬಿನ ಹಿಟ್ಟು ರೆಡಿ ಇದೆ. ಬನ್ನಿ, ಮಿಕ್ಕಿರೋ ಬಾಳೆ ಎಲೆ, ನಮ್ಮ ಹಬ್ಬಕ್ಕೆ ತಂದಿರುವ ಬಾಳೆ ಎಲೆ ಮಿಕ್ಕಿರುತ್ತೆ ನೋಡಿ, ಅಂಥ ಎಲೆನ ನಾವು ಒಣಗಿಸೋದ್ಕಿಂತ ತಕ್ಷಣದಲ್ಲಿ ಈ ಥರ ಕಡುಬು ಮಾಡಿಕೊಂಡ್ರೆ ನಾವು ಬೆಳಗ್ಗೆ ತಿಂಡಿಗೆ ಒಂದು ಆರಾಮಾಗಿ ಕಡೆ ಎಲೆ ಕಡುಬನ್ನು ನಾವು ತಿನ್ಬೋದು. ನೋಡಿ, ಹರಿದೋಗಿದೆ ಕೆಲವೊಂದು ಕೆಲವೊಂದು ಅಂಥವನ್ನು ತೊಗೊಂಡಿದ್ದೀನಿ. ಈ ಎಲೆನ ನೋಡಿ ಮೆತ್ತಗಾಗಬೇಕು ಎಲೆ ಅಂದರೆ ಈ ಥರ ಬಾಡಿಸ್ಕೊಂಬಿಡಿ. ಸ್ಟೌವನ್ನು ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಎಲೆನ ಈ ಥರ ಹಿಡಿದ್ರೆ ಮೆತ್ತಗಾಗ್ಬಿಡುತ್ತೆ ಎಲೆ, ಹರಿದೋಗಲ್ಲ. ನಾವು ಫೋಲ್ಡ್ ಮಾಡಿದರೂ ಹರಿದೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಾಡ್ಕೊಳ್ಳುತ್ತೆ ಎಲೆ. ಈ ಥರ ಬಾಡಿಸ್ಕೊಂಡು ನಾವು ಕಡುಬಿಗೆ ಮಾಡ್ಕೋಬೇಕು. ನಮ್ಮ ಊರ ಕಡೆ ಆದರೆ ಕೊಟ್ಟೆ ಎಲೆನ ರೆಡಿ ಮಾಡಿಕೊಂಡು ಕೊಟ್ಟೆ ಅದು ಕಡ್ಡಿ ಚುಚ್ಚಿ ಕೊಟ್ಟೆ ರೆಡಿ ಮಾಡಿ ಅದರಿಂದ ಕಡುಬು ಮಾಡ್ತೀವಿ ನಾವು. ಹಾಗಾಗಿ ನಾನಿಲ್ಲಿ ಬರೀ ಎಲೆಯನ್ನು ಎಲೆಯಲ್ಲೂ ಕೂಡ ನಾವು ಮಾಡ್ಬೋದು, ಅದೇ ರುಚಿ ಸಿಗುತ್ತೆ ನಮಗೆ. ಎಲ್ಲ ಎಲೆನೂ ಇದೇ ರೀತಿಯಾಗಿ ಬಾಡಿಸ್ಕೊಂಬಿಡಿ, ತುಂಬ ಸಾಫ್ಟ್ ಆಗುತ್ತೆ. ಬಾಡಿಸ್ಕೊಂಡ್ಮೇಲೆ ನೀವು ಹೇಗೆ ಮಡಚಿದ್ರೂ ಕೂಡ ಎಲೆ ಹರಿದೋಗಲ್ಲ.
ನೋಡಿ, ಎಲೆ ಈ ಥರ ನೀವು ಫೋಲ್ಡ್ ಮಾಡಿದರೂ ಕೂಡ ಎಲೆ ಹರಿದೋಗಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಈಗ ಎಲೆ ರೆಡಿ ಇದೆ, ಹಿಟ್ಟು ಕೂಡ ರೆಡಿ ಇದೆ. ಬನ್ನಿ ಅದನ್ನು ಹಿಟ್ಟನ್ನು ಎಲೆಯೊಳಗಡೆ ಹಾಕಿ ನಾವು ಇಡ್ಲಿ ಹಬೆಯಲ್ಲಿ ಬೇಯಿಸ್ಕೋಬೇಕು. ಈಗ ಎಲೆನ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ ಎಲೆ. ಈಗ ಇದ್ರ ಮಧ್ಯದಲ್ಲಿ ಹಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಹಿಟ್ಟು ಈ ಹದಕ್ಕೆ ಬರಬೇಕು. ನಾವು ಕಲಸಿ ಅರ್ಧ ಗಂಟೆ ಮೇಲೆ ನಾವು ಕಡುಬು ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಡಚಿಬಿಟ್ರು ನಾವು ಎಷ್ಟೇ ಇದನ್ನು ಹೇಗೆ ಮಡಚಿದ್ರೂ ಕೂಡ ಎಲೆ ಮಾತ್ರ ಹರಿದೋಗಲ್ಲ. ಸೈಡಿಂದ ಈ ಥರ ಮಡಚಿಬಿಟ್ಟು ಇದನ್ನು ಉಲ್ಟಾ ತಿರುಗಿಸಿ ನಾವು ಇಡ್ಲಿ ಪ್ಲೇಟ್ ಕೆಳಗಡೆ ಇಡಬೇಕು. ಉಲ್ಟಾ ತಿರುಗಿಸಿ ನಾವು ಇಡಬೇಕಾಗತ್ತೆ. ಅದನ್ನು ಹೇಗೆ ಇಟ್ಟರೂ ಕೂಡ ಹರಿದೋಗಲ್ಲ. ಈಗ ಒಂದು ಎಲೆ ಕಡುಬಿಗೆ ರೆಡಿಯಾಗಿದೆ. ಇನ್ನೊಂದು ಎಲೆನೂ ಕೂಡ ಅದೇ ರೀತಿ ನಾವು ಹಿಟ್ಟನ್ನು ಹಾಕ್ಬೋದು. ನೋಡಿ, ಈ ಥರ ಸೆಟ್ಟಲ್ಲಿ ನೀವು ಮೇಲ್ಗಡೆ ಇಟ್ಟು ನೀವು ಮಾಡ್ಕೋಬೇಕಾಗತ್ತೆ. ಇದಕ್ಕೂ ಕೂಡ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಒಂದು ಎರಡು ಸೌಟು ಒಂದು ಎಲೆಗೆ ಹಿಟ್ಟಾಗುತ್ತೆ. ನೋಡಿ, ಇವಾಗ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೀವು ಕೊಟ್ಟೆ ಕಡುಬು ಅಂತ ಕೇಳಿರ್ಬೋದು. ಆ ಕೊಟ್ಟೆ ಕಡುಬಲ್ಲಿ ಹಾಕಿರುವ ರುಚಿನೇ ನಮಗೆ ಇಲ್ಲಿ ಕೂಡ ಸಿಗುತ್ತೆ. ಅಲ್ಲಿ ಕಡ್ಡಿ ಚುಚ್ಚಿ ಕೊಟ್ಟೆ ರೆಡಿ ಮಾಡಿರ್ತಾರೆ. ಇಲ್ಲಿ ನಾವು ಡೈರೆಕ್ಟಾಗಿ ಈ ಥರ ಸುಳಿ ಸುತ್ತಿ ನಾವು ಬೇಯಿಸಿರ್ತೀವಿ. ಸುತ್ತಿರುವ ಎಲ್ಲ ಎಲೆಗಳು ರೆಡಿ ಇದೆ. ಈ ಥರ ಒಂದು ಇಡ್ಲಿ ಪ್ಲೇಟಿನ ಮೇಲೆ ಎಲ್ಲವನ್ನು ನಾನು ಜೋಡಿಸ್ಕೊಂಡಿದ್ದೀನಿ. ನಂತರ ಹಿಟ್ಟೇನಾದರೂ ಮಿಕ್ಕಿದರೆ, ಎಲೆ ಸ್ವಲ್ಪ ಇತ್ತಲ್ವ, ಹಿಟ್ಟು ಮಿಕ್ಕಿತ್ತು, ಈ ಥರ ಇಡ್ಲಿ ಸೆಟ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಒಂದು ಇಡ್ಲಿಗಳನ್ನು ಇಡ್ಲಿ ಥರ ನಾವು ಮಾಡ್ಕೋಬೋದು. ಹಾಗಂತ ಇಡ್ಲಿ ಟೇಸ್ಟ್ ಇರಲ್ಲ, ಕಡುಬಿನ ರುಚಿ ಸಿಗುತ್ತೆ ನಮಗೆ. ಹೀಗೆ ಎಲ್ಲ ತಟ್ಟೆಗಳನ್ನು ಮತ್ತು ಕಡುಬಿನ ಎಲೆಗಳನ್ನು ಜೋಡಿಸ್ಕೊಂಡು ಇಡ್ಲಿ ಸೆಟ್ಟಲ್ಲಿ ಅರ್ಧ ಗಂಟೆಗಳ ಕಾಲ ಬೇಯಿಸ್ಕೊಂಡ್ರೆ ನಮ್ಮ ಎಲೆಗಡುಬು ರೆಡಿಯಾಗುತ್ತೆ. ಈ ರೆಸಿಪಿ ಫುಲ್ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಗೋರಿಕಾಯಿ ತೊಗೊಂಡಿದ್ದೀನಿ ನೋಡಿ. ಗೋರಿಕಾಯಿನ ಕೆಲವೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಗೋರಿಕಾಯಿನ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಒಂದು ಎರಡರಿಂದ ಮೂರು ಗ್ಲಾಸ್ ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಬೇಕು. ಈ ರೀತಿ ಮಾಡಿರುವ ಗೋರಿಕಾಯಿ ಪಲ್ಯ ತುಂಬ ರುಚಿಯಾಗಿರುತ್ತೆ. ಆದರೆ ಗೋರಿಕಾಯಲ್ಲಿ ಸ್ವಲ್ಪ ಒಗುರಂಶ ಇರೋದ್ರಿಂದ ಆ ರಸನ ಸ್ವಲ್ಪ ಬಗ್ಗಿಸ್ಕೋಬೇಕು, ಆವಾಗ ರುಚಿ ಚೆನ್ನಾಗಿರುತ್ತೆ. ಕೆಲವರು ಡೈರೆಕ್ಟಾಗಿ ಮಾಡ್ತಾರೆ, ಕೆಲವರಿಗೆ ಈ ಒಂದು ಸ್ಮೆಲ್ ಇಷ್ಟ ಆಗಲ್ಲ. ಹಾಗಾಗಿ ಇದರ ರಸನ ಬಗ್ಗಿಸ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಒಗ್ಗರಣೆನಾದರೂ ಹಾಕಿ ಮಸಾಲೆನಾರು ಹಾಕಿ ಪಲ್ಯವನ್ನು ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಟಿಪ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.